Looking for a little joy in every bite? Dairy Fresh Ice Creams brings you fifty plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
ಬಣ್ಣ
Surfa Coats,
ನನ್ನ ಕನಸಿನ ಬಣ್ಣ,
Surfa Coats,
ನನ್ನ ಚೆಲುವಿನ ಬಣ್ಣ.
Surfa Coats ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
Mahatma Gandhi ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನೇ ಮುಂದುವರೆಸಬೇಕೆಂದು ಆಗ್ರಹಿಸಿ ಶಿವಮೊಗ್ಗದ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಕಾಂಗ್ರೆಸ್ ಕಚೇರಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಕಾಂಗ್ರೆಸ್ ಮುಖಂಡರು ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಧರಣಿ ನಡೆಸಿದರು.
ಅಂತದ್ದು ಏ ನೀವು ಮಾಡ್ಲೇಬೇಕು, ನೀವು ಕೊಡುವಂತ ಗೌರವ ಅಂತೇಳಿ ಮರು ಅವರ ಮರು ಹೆಸರನ್ನ ಮಾಡ ನಾಮಕರಣ ಮಾಡದೆ ಹೋದ್ರೆ ಹೋರಾಟ.
ತೊಲಗಲಿ ತೊಲಗಲಿ ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರ. ಬಡವರನ್ನ ಹಕ್ಕು ಕಿತ್ಕೊಳ್ತಾ ಇರೋದು ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ. ರೈತರು ವಿರೋಧಿ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ. ಮನ್ರೇಗಾಕ್ಕೆ ಹೆಸರು ಬದಲಾವಣೆ ಮಾಡಕ್ ಹೋಗಿರೋದು ಕೇಂದ್ರ ಸರ್ಕಾರಕ್ಕೆ. ಉಳಿಸಿ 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 ಉಳಿಸಿ. ತಾನಾಶಾಹಿ ಮಾಡ್ತಾ ಇರೋದು ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ.
ಒಂದು ಸಣ್ಣ ಬ್ರೇಕ್ ಮುಗಿಸಿ ಧರಣಿಯಲ್ಲಿ ಕಾಂಗ್ರೆಸ್ ಮುಖಂಡರು ಏನ್ ಹೇಳಿದ್ರು ಕೇಳೋಣ ಬನ್ನಿ.
ನೀವು ತಿನ್ನುವುದು ನಿಮ್ಮ ಲಿವರ್ ತಿನ್ನುತ್ತದೆ. ಆರೋಗ್ಯಕರ ಲಿವರ್ಗಾಗಿ ಉತ್ತಮ ಆಹಾರ ಮತ್ತು ನಿಯಮಿತ ತಪಾಸಣೆ ಅಗತ್ಯ. ಲಿವರ್ನ ಆರೋಗ್ಯಕ್ಕಾಗಿ ನಮ್ಮ ಅನುಭವಿ ಗ್ಯಾಸ್ಟ್ರೋ ಎಂಟರಾಲಜಿಸ್ಟರನ್ನ ಸಂಪರ್ಕಿಸಿ. ನಂಜಪ್ಪ ಲೈಫ್ ಕೇರ್, ಕುವೆಂಪು ರಸ್ತೆ ಹಾಗೂ ಗಾಡಿಕೊಪ್ಪ ಸಾಗರ ರಸ್ತೆ, ಶಿವಮೊಗ್ಗ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಏಳು ಮೂರು ಸೊನ್ನೆ ಸೊನ್ನೆ ಮತ್ತು ಎರಡು ಐದು ಒಂದು ಒಂದು ಆರು ಆರು. ನಂಜಪ್ಪ ಹಾಸ್ಪಿಟಲ್, ದಾವಣಗೆರೆ, ಮಾಗನೂರು ಬಸಪ್ಪ ರಸ್ತೆ, ತರಳಬಾಳು ಲೇಔಟ್, ದಾವಣಗೆರೆ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು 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 ಅಥವಾ ಎರಡು ಆರು ಸೊನ್ನೆ ಎರಡು ಎರಡು ಎರಡು.
ಏನು ಈ ಒಂದು ಮನರೇಗಾ ಒಂದು ಯೋಜನೆಯನ್ನು ಅವರು ಆ ಹೆಸರನ್ನ ಕೈಬಿಟ್ಟು ವಿ ಬಿ ಜಿ ರಾಮ್ಜಿ ಅನ್ನುವಂತ ಒಂದು ಹೊಸ ಹೆಸರನ್ನ ತರೋದ್ರ ಮೂಲಕ ದೊಡ್ಡ ಸಾಧನೆ ಮಾಡಿದೀವಿ ಅಂತ ಕೇಕೆ ಹಾಕ್ತಾ ಇರುವಂತ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ ಹೇಳೋದಕ್ಕೋಸ್ಕರ ನಾವೆಲ್ಲರೂ ಆ ಒಂದು ಸತತವಾದ ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ಹೇಳ್ಬೋದು. ಎರಡ್ ಸಾವಿರದ ಹದಿನಾಲ್ಕರಿಂದ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದಾಗಿನಿಂದ ಯಾವುದೇ ಒಂದು ಸಾಧನೆ ಮಾಡದೆ ಕೇವಲ ನಮ್ಮ ಕಾಂಗ್ರೆಸ್ ಸರ್ಕಾರ ತಂದಿರುವಂತ ಯೋಜನೆಗಳನ್ನ ಅದಕ್ಕೆ ಹೊಸ ಹೊಸ ನಾಮಕರಣ ಮಾಡಿ, ನಾಮಕರಣ ಮಾಡೋದು ಅಂದ್ರೆ ಮೇ ಬಿ ನಮ್ಮ ಕೇಂದ್ರ ಸರ್ಕಾರದ ಮೋದಿಯವರಿಗೆ ಬಹಳಷ್ಟು ಪ್ರಿಯ ಅಂತ ಅನ್ಸುತ್ತೆ. ಅವರ ಒಂದು ನಮ್ಮ ಒಂದು ಯೋಜನೆಗಳಿಗೆ ಹೊಸ ಹೊಸ ಹೆಸರನ್ನ ಇಡ್ತಾ, ಕೋಮು ದ್ವೇಷಗಳನ್ನ ಸೃಷ್ಟಿ ಮಾಡ್ತಾ, ಜನರ ಒಂದು ಮೈಂಡ್ ಸೆಟ್ ಅನ್ನ ಬೇರೆ ಕಡೆಗೆ ತಿರುಗಿಸ್ತಾ, ಯಾವುದೇ ರೀತಿ ಹಕ್ಕನ್ನ ಅವರು ಆ ಕೇಳದೆ ಇರೋ ತರ ಅವರ ಒಂದು ವಿಚಾರಧಾರೆಗಳನ್ನೇ ಬೇರೆ ಕಡೆ ಕನ್ವರ್ಟ್ ಮಾಡೋದ್ರಲ್ಲಿ ಅತ್ಯಂತ ಬ್ಯುಸಿಯಾಗಿದ್ದಾರೆ ನಮ್ಮ ಬಿಜೆಪಿ ನಾಯಕರುಗಳು. ತಾವು ಮಾಡಿರುವಂತ ಒಂದು ಈ ಒಂದು ಮನರೇಗಾ ಅನ್ನೋ ಹೆಸರು, ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಕೈಬಿಟ್ಟು ಇವತ್ತು ಹೊಸ ವಿಕಸಿತ ಭಾರತ ಯೋಜನೆ ಅಂತ ಏನ್ ಮಾಡಿದ್ದಾರೆ, ಇದರಲ್ಲಿರೋ ಲೋಪ ದೋಷಗಳನ್ನ ಮುಚ್ಚಿಕೊಳ್ಳೋದಿಕ್ಕೆ ಇಲ್ಲಿನ ಬಿಜೆಪಿ ನಾಯಕರುಗಳು ಸತತವಾಗಿ ಆ ಪ್ರೆಸ್ ಮೀಟ್ ಮಾಡ್ತಿದ್ದಾರೆ. ಇವತ್ತು ಕೂಡ ಅಂಬೇಡ್ಕರ್ ಭವನದಲ್ಲಿ ಬಹುಶಃ ಒಂದು ಕಾರ್ಯಾಗಾರ ಇಟ್ಕೊಂಡಿದ್ದಾರೆ ಅನ್ಸುತ್ತೆ. ತಮ್ಮ ಒಂದು ಲೋಪದೋಷನ ಮುಚ್ಚಿಕೊಳ್ಳೋದಕ್ಕೆ ರಾಮ್ಜಿ ಅನ್ನುವಂತ ಹೆಸರನ್ನ ತಂದು ಕಾಂಗ್ರೆಸ್ ಸರ್ಕಾರ ರಾಮ ಅನ್ನೋ ಹೆಸರಿಗೆ ಯಾವಾಗಲೂ ವಿರುದ್ಧವಾಗಿರ್ತಾರೆ ಅಂತ ಒಂದು ಬೇಡದೇ ಇರುವಂತ ಸುಳ್ಳು ಆರೋಪಗಳನ್ನ ಹೊರಿಸ್ತಾ ತಮ್ಮ ಒಂದು ಫೇಲ್ಯೂರ್ನ ಪ್ರತಿಪಾದಿಸ್ತಿದ್ದಾರೆ ಅಂತ ಹೇಳ್ಬೋದು.
ನಿಂತ್ಕೊಂಡು ಇಂತಿಂತ ಕಾರ್ಯಕ್ರಮಗಳನ್ನ ನೀವು ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ಅವರಿಗೆ ಸಲಹೆಯನ್ನ ಕೊಟ್ಟು ಇವತ್ತು ಆ ಕಾರ್ಯಕ್ರಮಗಳ ಅನುಷ್ಠಾನಕ್ಕೆ ತಂದಿದ್ರೆ ಬಿಜೆಪಿಯವರು ಬಡವರ ಪರವಾಗಿರ್ತಕ್ಕಂಥ ಈ ಕಾರ್ಯಕ್ರಮಗಳನ್ನ ತೆಗೆದು ವಿ ವಿ ರಾಮ್ಜಿ ಅಂತ ಸುಳ್ಳು ಹೇಳಿ ಅದು ವಿ ವಿ ರಾಮ್ಜಿ ಅಂತೇಳಿ ಅದನ್ನ ರಾಮ ರಾಮ ಅಂತೇಳಿ ಸುಳ್ಳು ಹೇಳಿ ಜನರ ಭಾವನೆಗಳನ್ನ ತಿಳಿಸುವಂತ ಕೆಲಸವನ್ನ ಕೂಡ ಇವತ್ತು ಮಾಡಿ ಜನರಿಗೆ ಸತ್ಯ ತಿಳಿಸುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಅದು ರಾಮ್ಜಿ ಅಲ್ಲ, ಇದು ರಾಮ್ಜಿ ಅಂತೇಳಿ ಅಂತೇಳಿ ಇವತ್ತು ಭಿತ್ತಿಪತ್ರಗಳನ್ನ ಹಂಚುವುದರ ಮುಖಾಂತರ ಕಾಂಗ್ರೆಸ್ ದೇಶದ ಜನರಿಗೆ ಏನೆಲ್ಲ ತಪ್ಪು ಸಂದೇಶಗಳನ್ನ ಕೊಡ್ತಾ ಇದೆ ಮೋದಿ ಸರ್ಕಾರ ಅಂತ ತಿಳಿಸಿ ಹೇಳುವಂತ ಕೆಲಸವನ್ನ ಮಾಡ್ತಾ ಇದೆ. ಇವೆಲ್ಲ ಬಹಳ ಜನಕ್ಕೆ ಗೊತ್ತಿಲ್ಲ ಏನೇನು ಕಾರ್ಯಕ್ರಮಗಳು ಅಂತೇಳಿ. ಆದ್ರೆ ಇದ್ರ ಮಧ್ಯದಲ್ಲಿ ಮತ್ತೊಮ್ಮೆ ಈ ದೇಶದಲ್ಲಿ ಒಡೆದಾಡುವಂತ ನೀತಿಯನ್ನ ಮತ್ತೊಮ್ಮೆ ಬಿಜೆಪಿ ಮೋದಿ ಸರ್ಕಾರ ಮಾಡ್ತಾ ಇದೆ. ದೇಶದಲ್ಲಿ ಇವತ್ತು ನೋಡಿರ್ಬೋದು, ನಮ್ಮ ಕಾರ್ಯಕರ್ತರೆಲ್ಲ ಪತ್ರಿಕೆಗಳನ್ನು ನೋಡಿರ್ಬೋದು, ವಿಶ್ವವಿದ್ಯಾಲಯಗಳಲ್ಲೂ ಕೂಡ ಜಾತಿ ತಾರತಮ್ಯವನ್ನ ತಂದು ಒಡೆದು ಆಳುವ ನೀತಿಯನ್ನ ಮಾಡ್ತಾರೆ. ಅದು ಇಂಪ್ಲಿಮೆಂಟ್ ಮಾಡ್ತಾ ಇರ್ತಕ್ಕಂಥದ್ದು ಎಸ್ ಸಿ ಎಸ್ ಟಿಗೆ, ಒಬಿಸಿಗೆ, ಕಾಯ್ದೆಯನ್ನ ತರಬೇಕು, ತಂದಿದ್ದೀವಿ ಅಂತೇಳಿ ಸುಮ್ಮನೆ ಕಣ್ಣೆರೆಸುವ ತಂತ್ರವನ್ನು ಮಾಡಿರ್ತಕ್ಕಂಥದ್ದು. ಅದರ ಮಧ್ಯದಲ್ಲಿ ಅವರೇ ಪಕ್ಷದವರು ಇಡೀ ದೇಶದಲ್ಲಿ ಹೋರಾಟವನ್ನ ಮಾಡಿ ಬೆಂಕಿ ಹಚ್ಚುವ ಕೆಲಸವನ್ನು ಕೂಡ ಈಗಾಗಲೇ ಮೂರು ಎರಡು ಮೂರು ದಿನಗಳಿಂದಲೂ ಕೂಡ ಮಾಡ್ತಾ ಇದ್ದಾರೆ. ಯಾವುದೂ ಕೂಡ ಕಾರ್ಯಕ್ರಮಗಳಿದ್ರೂ ಕೂಡ ದುರ್ಬಲವಾದ ವರ್ಗದವರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಮಾಡ್ತೀವಿ ಅಂತ ಹೇಳ್ತಾರೆ ವಿನಃ ಅದರ ಹಿಂದೆ ಇವರ ಅಜೆಂಡನೆ ಬೇರೆ ಇರ್ತಕ್ಕಂಥದ್ದು ಕೂಡ ಎದ್ದು ಕಾಣ್ತಾ ಇರ್ತಕ್ಕಂಥದ್ದು. ನಾವು ಜನರಿಗೆ ತಿಳಿಸಿ ಹೇಳುವಂತ ಕೆಲಸವನ್ನ ಕಾಂಗ್ರೆಸ್ ಪಾರ್ಟಿಯ ಕಾರ್ಯಕರ್ತರು ಪ್ರತಿಯೊಬ್ಬರು ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು.